ಎಲ್ರಿಗೂ ನಮಸ್ಕಾರ. ಭಾದ್ರಪದ ಶುಕ್ಲ ಪೌರ್ಣಿಮೆ ದಿನಾಂಕ 7/9/2025 ಭಾನುವಾರ, ಅಂದರೆ ನಾಳೆ ಪೂರ್ವಾಭಾದ್ರ ನಕ್ಷತ್ರ ಕುಂಭರಾಶಿಯಲ್ಲಿ ಸಂಭವಿಸುವಂತಹ ಖಂಡಗ್ರಾಸ ಚಂದ್ರಗ್ರಹಣ ಭಾರತದಲ್ಲಿ ಕಾಣ್ತಾ ಇರೋದ್ರಿಂದ ಈ ಗ್ರಹಣ ಆಚರಣೆಗಿದೆ. ಈ ಗ್ರಹಣ ಎಷ್ಟು ಗಂಟೆಗೆ ಪ್ರಾರಂಭ ಆಗ್ತದೆ ಅಂತ ನೋಡೋದಾದರೆ, ಈ ಗ್ರಹಣ ರಾತ್ರಿ 9:57ಕ್ಕೆ ಪ್ರಾರಂಭ ಆಗ್ತದೆ. ಹಾಗೆ ಇದು 1:27 ಅಂದರೆ ಮಧ್ಯರಾತ್ರಿ 1:27ಕ್ಕೆ ಮುಕ್ತಾಯ ಆಗ್ತಾ ಇದೆ. ಒಟ್ಟು 3.5 ಗಂಟೆಗಳ ಕಾಲ ಈ ಗ್ರಹಣ ಗೋಚರಣೆ ಆಗ್ತಾ ಇದೆ. ಯಾರೆಲ್ಲ ಈ ಗ್ರಹಣವನ್ನು ನೋಡಬಹುದು ಅಂತ ನೋಡೋದಾದರೆ, ಶುಭ ಫಲವಿರುವಂಥ ರಾಶಿಯವರು ಹಾಗೂ ಮಧ್ಯಮ ಫಲ, ಮಿಶ್ರ ಫಲ ಅಂತ ಏನು ಹೇಳ್ತೇವೆ ಅಂಥ ರಾಶಿಯವರು ಈ ಗ್ರಹಣವನ್ನು ನೋಡಬಹುದಾಗಿದೆ. ಅಶುಭ ಫಲವಿರುವಂಥ ರಾಶಿಯವರು ಹಾಗೂ ರೋಗಿಗಳು ಮತ್ತು ಗರ್ಭಿಣಿ ಸ್ತ್ರೀಯರು ಈ ಗ್ರಹಣವನ್ನು ನೋಡದೇ ಇರುವಂಥದ್ದು ಉತ್ತಮ. ಇನ್ನು ಯಾವ ರಾಶಿಯವರಿಗೆ ಶುಭ ಫಲ ಅಂತ ನೋಡೋದಾದರೆ, ಮೇಷ, ಕನ್ಯಾ, ವೃಷಭ, ಧನುರ್ ರಾಶಿಯವರಿಗೆ ಶುಭ ಫಲ. ಮಿಥುನ, ಸಿಂಹ, ಮಕರ ಮತ್ತು ತುಲಾ ರಾಶಿಯವರಿಗೆ ಮಧ್ಯಮ ಫಲ ಇರ್ತದೆ. ಹಾಗೆ ಕರ್ಕಾಟಕ, ಮೀನ, ವೃಶ್ಚಿಕ ಹಾಗೂ ಕುಂಭರಾಶಿಯವರಿಗೆ ಅಶುಭ ಫಲ ಇರ್ತದೆ. ಇನ್ನು ಗ್ರಹಣಾಚರಣೆಯ ವಿಚಾರಕ್ಕೆ ಬಂದರೆ, ಮಧ್ಯಾಹ್ನ 12:30ವರೆಗೆ ಕೈಯಲ್ಲಿ ಸಾಧ್ಯವಾದಂಥವರು ಅಂತಂದರೆ ಶಕ್ತಿ ಇರುವಂಥವರು ಊಟವನ್ನು ಮಾಡ್ಬೋದು. ಅದಾದ ನಂತರ ಊಟ ಮಾಡೋ ಹಾಗಿಲ್ಲ. ಬಾಲಕರು ಅಂದರೆ ಚಿಕ್ಕ ಮಕ್ಕಳು, ಗರ್ಭಿಣಿ ಸ್ತ್ರೀಯರು, ವೃದ್ಧರು ಅಂದರೆ ವಯಸ್ಸಾದವರು ಹಾಗೂ ರೋಗಿಗಳು 4:30 ಮಧ್ಯಾಹ್ನ 4:30ರವರೆಗೆ ಊಟವನ್ನು ಮಾಡಬಹುದು. ಗ್ರಹಣಕ್ಕಿಂತ ಮೊದಲು ಮಾಡಿರುವಂಥ ಅನ್ನ ಅಥವಾ ಅನ್ನದ ತಿಂಡಿಗಳು ಮತ್ತು ಪದಾರ್ಥಗಳನ್ನು ಗ್ರಹಣದ ನಂತರ ಉಪಯೋಗಿಸಬಾರ್ದು. ಹಾಲು, ಮೊಸರು, ತುಪ್ಪ ಇತ್ಯಾದಿ ದ್ರವರೂಪದ ವಸ್ತುಗಳಿಗೆ ದರ್ಬೆಯನ್ನು ಹಾಕಿ ಇಡಬೇಕಾಗುತ್ತೆ. ಗ್ರಹಣ ಕಾಲದಲ್ಲಿ ದೇವತಾ ಪೂಜೆ, ಜಪ, ಶ್ರಾದ್ದ, ದಾನಾದಿಗಳನ್ನು ಮಾಡಬಹುದು. ಗ್ರಹಣ ಕಾಲದಲ್ಲಿ ಊಟ ತಿಂಡಿ ಮಾಡುವಂಥದ್ದು, ಮಲಮೂತ್ರ ವಿಸರ್ಜನೆಯನ್ನು ಮಾಡುವಂಥದ್ದು ಇವನ್ನೆಲ್ಲ ಮಾಡಬಾರ್ದು. ಗ್ರಹಣದ ಪ್ರಾರಂಭದಲ್ಲಿ ಮತ್ತು ಗ್ರಹಣ ಮುಗಿದಾದ ನಂತರ ಎರಡೂ ಸಲ ಸ್ನಾನವನ್ನು ಮಾಡಬೇಕು. ಶುಭ ಫಲವಿರುವಂಥ ರಾಶಿಯವರು ದಿನಾಂಕ 8 ಸೋಮವಾರ ಬೆಳಿಗ್ಗೆ ಶಿವಾಲಯಕ್ಕೆ ಹೋಗಿ ಶಿವನ ದರ್ಶನ ಮಾಡಿ ತೀರ್ಥ ಪ್ರಸಾದವನ್ನು ಸ್ವೀಕಾರ ಮಾಡಬೇಕು. ಮಧ್ಯಮ ಫಲವಿರುವಂಥ ರಾಶಿಯವರು ಅಕ್ಕಿ, ಉದ್ದಿನಕಾಳು, ಬಿಳಿ ವಸ್ತ್ರ, ಯಥಾಶಕ್ತಿ ದಕ್ಷಿಣೆಯನ್ನು ಶಿವಾಲಯದಲ್ಲಿ ದಾನ ಮಾಡುವಂಥದ್ದು ಉತ್ತಮ. ಅಶುಭ ಫಲವಿರುವಂಥ ರಾಶಿಯವರು ಯಥಾಶಕ್ತಿ ದಕ್ಷಿಣ ಸಹಿತ ಅಕ್ಕಿ, ಉದ್ದಿನಕಾಳು, ಬಿಳಿಯ ವಸ್ತ್ರವನ್ನು ಶಿವಾಲಯದಲ್ಲಿ ದಾನ ಮಾಡಬೇಕು. ಹಾಗೆ ನಿಮಗೆ ಹತ್ತಿರ ಇರುವಂಥ ದೇವಾಲಯದಲ್ಲಿ ಎಲ್ಲೇ ಇರಬಹುದು, ಗ್ರಹಣ ಶಾಂತಿ ಹೋಮ ನಡೀತಾ ಇದ್ದರೆ ಆ ಗ್ರಹಣ ಶಾಂತಿ ಹೋಮದಲ್ಲಿ ಭಾಗವಹಿಸಬೇಕು. ಗ್ರಹಣ ಶಾಂತಿಯನ್ನು ನಿಮ್ಮ ನಿಮ್ಮ ರಾಶಿಗಳಿಗೆ ಮಾಡಿಸ್ಕೊಳ್ಳೋದು ಉತ್ತಮ. ಹಾಗೆ ಶಕ್ತಿ ಇರುವಂಥವರು ಬೆಳ್ಳಿಯ ಚಂದ್ರನ ಬಿಂಬವನ್ನು ಒಂದು ತಾಮ್ರದ ಪಾತ್ರೆಯಲ್ಲಿ ತುಪ್ಪವನ್ನು ತುಂಬಿಸಿ ಅದರಲ್ಲಿ ಗ್ರಹಣ ಕಾಲದಲ್ಲಿ ಇಟ್ಬಿಟ್ಟು ಮಾರನೇ ದಿನ ಬೆಳಿಗ್ಗೆ ಅದನ್ನು ದಾನ ಮಾಡಿಕೊಳ್ಳುವಂಥದ್ದು ಅತ್ಯುತ್ತಮವಾಗಿರ್ತದೆ. ಈ ವಿಷಯವನ್ನು ಪಂಚಾಂಗ, ಧರ್ಮಸಿಂಧು, ನಿರ್ಣಯ ಸಿಂಧು ಮುಂತಾದ ಗ್ರಂಥಗಳಿಂದ ಸಂಗ್ರಹಿಸಲಾಗಿದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆಯೋ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you for watching.